Customer ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು.
ಬಲರಾಮನ್ ಮೇಲೆ ಯಾರು ಕಣ್ಣಾಕ್ಬೇಡ್ರಿ.
ಈಗ ಫಾಗ್ ಲೈಟ್ ನಿನ್ನೆ ಹಾಕ್ಸಿರೋದಕ್ಕೆ ಬಚಾವು.
ಲೈಕ್ 10Kಗೆ ತುಂಬ ಹತ್ರ ಇದ್ದೀನಿ.
ಕಾಣಿಸ್ತಾ ಇಲ್ಲ ಮಂಜಿಗೆ.
ನಮ್ಮ ಸಬ್ಸ್ಕ್ರೈಬರ್ ಅವರು ಡ್ಯೂಟಿ ಕೊಟ್ಟಿರೋದು. ಆ ಎಲ್ಲ ಸ್ನೇಹಿತರೆ, welcome back to another new video. ನಾನು ನಿಮ್ಮ ವಿಶ್ವಾಸ. ಏನಪ್ಪ ವಿಷಯ ಅಂತಂದ್ರೆ, ಲೈಕ್ 1 ಡೇ ಟ್ರಿಪ್ಪು ಲೇಪಾಕ್ಷಿಗೆ ಹೋಗ್ತಾ ಇದ್ದೀನಿ. ಅಂದರೆ ಲೈಕ್ ಕರ್ನಾಟಕ ಬಾರ್ಡ್ರ್ ಬಿಟ್ಟು ಒಂಚೂರು ಮುಂದಕ್ಕೆ ಹಿಂದೂಪುರಕ್ಕೆ ಅಲ್ಲಿ ಹೋಗ್ತಾ ಇರೋದು. ನಮ್ಮ ಸಬ್ಸ್ಕ್ರೈಬರ್ ಅವರು ಡ್ಯೂಟಿ ಕೊಟ್ಟಿರೋದು. ಅವರು ಆ್ಯಕ್ಚುಲಿ ಡ್ರೈವರೇ. ಲೈಕ್ ಅವ್ರದ್ದು ಎರ್ಟಿಗ ಇದೆ. ತೋರಿಸ್ತೀನಿ ಅವತ್ತನ ಮುಂದಿನ ವೀಡಿಯೋಸಲ್ಲಿ. ಸದ್ಯಕ್ಕೆ ಇವಾಗ ಟೈಮ್ ಬಂದು 5:45 ಆಗ್ತೈತೆ. ಯಪ್ಪ, ಸಿಕ್ಕಾಪಟ್ಟೆ ಚಳಿ ಅನ್ಕೊಳ್ರಿ. ಮೊನ್ನೆ ಲೈಕ್ ಆಚೆ ಕಡೆ ನಾನು ಏನೂ ತೋರಿಸಿಲ್ಲ. ಮನೇಲಿ ಎಲ್ಲರೂ ಮಲ್ಗೋರೆ, ನಮ್ಮ ತಮ್ಮನೂ ಇಲ್ಲ, ನಾನು ಒಬ್ಬನೇ ಅವತ್ತು ರೂಮಲ್ಲಿರೋದು. ಅಮ್ಮ ಅಪ್ಪ ಎಲ್ಲ ಹೊರಗಡೆ ಅವರೇ. ಇವಾಗ ಜಸ್ಟ್ ಅವ್ರಿಗೊಂದು ಫೋನ್ ಮಾಡ್ಬಿಟ್ಟು ಇನ್ಫಾರ್ಮ್ ಮಾಡ್ಬಿಟ್ಟು ಡೈರೆಕ್ಟ್ ಇಲ್ಲಿಂದ ಹೊರಡ್ತಾರಣ. 7 ಗಂಟೆಗೆ ಇರೋದು ಪಾಯಿಂಟು. ಲೈಕ್ ಆಂದಿ ಹೋಗ್ತಾರೆ, ಲೈಕ್ IT ಗೇಟಲ್ಲಿ CNG ಗಿಂಜಿ ಎಲ್ಲ ಫಿಲ್ ಮಾಡಿಸ್ಕೊಂಡು ಸರಿ ಡೈರೆಕ್ಟ್ ಹೊರಟ್ಬಿಟ್ರೆ ಒಂದು ಫುಲ್ ಟ್ಯಾಂಕಲ್ಲಿ ಇವತ್ತು ಹೋಗಿ ಬರಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಫುಲ್ ಟ್ಯಾಂಕ್ ಆಗಲಿಲ್ಲ ಅಂದ್ರೆ ಒಂದು 200 ರೂಪಾಯಿ ಎಕ್ಸ್ಟ್ರಾ ಹಾಕ್ಸ್ಬೇಕು ಅನಿಸುತ್ತೆ. ಯಾಕಂದ್ರೆ ಲೈಕ್ ಅಪ್ ಆ್ಯಂಡ್ ಡೌನೇ ಒಂದು 270 280 ಕಿಲೋಮೀಟ್ರ್ ಐತೆ. ನಾ ಇಲ್ಲಿಂದ ಬೇರೆ ಹೋಗ್ಬೇಕಲ್ಲ, ಆ ಕಾರಣದಿಂದ. ಬನ್ನಿ ಓಡೋಣ. ಇವತ್ತು ಫುಲ್ ಡೇ ಲೇಪಾಕ್ಷಿ ಮತ್ತು ಹಿಂದೂಪುರದ್ದು ವಿಡಿಯೋ ಇರುತ್ತೆ. ದಯವಿಟ್ಟು ಇನ್ನೂ ಯಾರ್ಯಾರು ವಿಡಿಯೋ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡ್ರಿ ಅಂತ ಹೇಳ್ತೀನಿ. ಲೈಕ್ 10Kಗೆ ತುಂಬ ಹತ್ರ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳ್ತೀನಿ. ಬನ್ನಿ ಓಡೋಣ.
ಸ್ನೇಹಿತರೆ, ಮನೆಯಿಂದ ಆಚೆ ಬರ್ತೀನಿ. ಲೈಕ್ ವೀಡಿಯೋಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ, ಫುಲ್ಲು ಫಾಗ್ ಹೆಂಗೆ ಹೋಗ್ತೈತೆ ಅಂದರೆ ಏನು ಕಾಣಿಸ್ತಾ ಇಲ್ಲ. ನಮ್ಮ ಬಲರಾಮ ಅಲ್ಲಿ ಹಾಕಿದ್ದೀನಿ, ಫುಲ್ ಮುಚ್ಚೋಗ್ಬಿಟ್ಟು ಅಂದ್ಕೊಳ್ರಿ. ನೋಡ್ರಿ, ಕಾಣಿಸ್ತಾ ಇಲ್ಲ ಮಂಜಿಗೆ, ಅಷ್ಟು ಮಂಜೈತಿ ಇವತ್ತು. ಬರ್ರಿ, ಹೆಂಗೋ ಫಾಗ್ ಲ್ಯಾಂಪು ಹಾಕ್ಸಿರೋದಕ್ಕೂ
ಒಳ್ಳೆ ಕೆಲಸ ಆಯಿತು. ಇವಾಗ ಫಾಗ್ ಲ್ಯಾಂಪು ಸಖತ್ತಾಗಿ ಯೂಸ್ ಆಗುತ್ತೆ. ತೋರಿಸ್ತೀನಿ ಮಂಜಲ್ಲಿ ಯಾವ ಥರ ಯೂಸ್ ಆಗುತ್ತೆ ಫಾಗ್ ಲ್ಯಾಂಪು ಅಂತ. ಇವತ್ತು ಆ್ಯಕ್ಚುಲಿ ಒಳ್ಳೆ ಟ್ರೈ ಕೂಡ ಆಗೋಯ್ತು. ಬನ್ನಿ ಅಂದಿವಾಗ ಹೋಗ್ತಾ ಮಾತಾಡೋಣ.
ಸ್ನೇಹಿತರೆ, ನಮ್ಮ ತಾಯಣೆಗೆ ಹೇಳ್ತೀನಿ, ಏನು ಕಾಣಿಸ್ತಾ ಇಲ್ಲ. ದೇವರಣೆಗೂ ಟೆನ್ಷನ್ ಆಗೋಯ್ತು ನನಗಂತೂ. ಈಗ ಫಾಗ್ ಲೈಟ್ ನಿನ್ನೆ ಹಾಕ್ಸಿರೋದಕ್ಕೆ ಬಚಾವು, ಇಲ್ಲಾಂದರೆ ಇಲ್ಲಿ ನೋಡ್ರಿ ಏನೂ ಕಾಣಿಸ್ತಾ ಇರಲಿಲ್ಲ. ಯಪ್ಪ ಸ್ವಾಮಿ, ಅಲ್ಲಿ ನೋಡ್ರಿ ಯಾವ ರೇಂಜಿಗೆ ಮಂಜೈತೆ ಸ್ವಾಮಿ. ಏನಪ್ಪ, ಪಾರ್ಕಿಂಗ್ ಲೈಟು ಯಾವತ್ತು ಹಾಕಲ್ಲ ಸಾಮಾನ್ಯವಾಗಿ. ಪಾರ್ಕಿಂಗ್ ಲೈಟ್ ಹಾಕ್ಕೊಂಡು ಫಾಗ್ ಲ್ಯಾಂಪ್ ಹಾಕ್ಕೊಂಡು I beam ಹಾಕ್ತಾಯಿಲ್ಲ. I beam ಹಾಕಿದ್ರೆ ಏನು ಕಾಣಲ್ಲ. ಅದಕ್ಕೆ ನಾನು ಲೈಕ್ I beam ಹಾಕಲ್ಲ, ಬರೀ ಫಾಗ್ ಲ್ಯಾಂಪಲ್ಲೇ ಗಾಡಿ ಓಡಿಸ್ಬೇಕು. ಫಾಗ್ ಲ್ಯಾಂಪು ಹೆಡ್ ಲ್ಯಾಂಪಲ್ಲೇ. ಓ ಓ, ಓ. ಸ್ನೇಹಿತರೆ, ಸೀರಿಯಸ್ ಆಗಿ ನೆಕ್ಸ್ಟ್ ಲೆವೆಲ್ ಫಾಗ್ ಐತೆ ಅನ್ಕೊಳ್ರಿ. ಏನು ಕಾಣಿಸ್ತಾ ಇಲ್ಲ, ಆ ಪಟ್ಟಿ ಮಂಜು. ಯಪ್ಪ ದೇವ್ರೇ, ಮುಂದೆ ಬರೋ ಗಾಡಿ ಕಾಣಿಸ್ತಾ ಇಲ್ಲ. ಪಾರ್ಕಿಂಗ್ ಲೈಟ್ ಲೈಟ್ ಇಲ್ಲ ಅಂತಂದ್ರೆ ಏನು ಮುಂದೆಗಡೆ ಏನೈತೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಹಂಗೈತೆ ಅನ್ಕೊಳ್ಳಿ ಪರಿಸ್ಥಿತಿ. ಯಪ್ಪ ಸ್ವಾಮಿ, ಇನ್ನು ಡಿಸೆಂಬರಲ್ಲಿ ಹೇಗೆ, ಜನವರಿಯಲ್ಲಿ ಇನ್ನೆಂಗಿರುತ್ತೋ ನೋಡ್ರಿ. ಹೆಂಗೋ ನಿನ್ನೆ ಫಾಗ್ ಲ್ಯಾಂಪ್ ಹಾಕ್ಸಿ ಒಳ್ಳೆ ಕೆಲಸ ಮಾಡಿದೆ, ಎಲ್ಲ ಕಾಣಿಸ್ತೈತಿಲ್ಲ ಅಂದರೆ ಏನು ಕಾಣಿಸ್ತಾ ಇರಲಿಲ್ಲ ಬಿಡ್ರಿ.
ಸ್ವಾಮಿ ದೇವ್ರೆ, ಈ ಚಳಿಗೆ ಹೀಟ್ರ್ ಇಲ್ಲ ಅಂತಂದ್ರೆ ಸತ್ತೇ ಹೋಗ್ಬಿಡ್ತೀರಿ ಗಾಡಿಯಲ್ಲಿ. ಅಂದರೆ ಲೈಕ್ ಬ್ಲೋವರ್ ಹಾಕಿಲ್ಲ ನಾನು, ಹೀಟ್ರ್ ಹಾಕೊಂಡು ಗಾಡಿ ಓಡಿಸಿದ್ರೇ ಸ್ವಲ್ಪ ಬೆಚ್ಚಗಿರೋದು. ಹೀಟ್ರ್ ಇಲ್ಲ ಅಂದರೆ ಹೋಗ್ಬಿಡ್ತೀರಿ. ಹಂಗೆ ಲೈಕ್ ಫಾಗ್ ಇದ್ದಾಗೂ ಅಷ್ಟೇ, ಲೈಕ್ ತುಂಬ ಜನ ಏನು ಮಾಡ್ಬಿಡ್ತೀರಾ, ಲೈಕ್ ಬಟ್ಟೆ ಹಾಕೊಂಡು ಒರೆಸ್ತೀರಾ, ಒರ್ಸಕ್ಕೆಲ್ಲ ಹೋಗ್ಬೇಡ್ರಿ. ಒಂದು ಸಿಂಪಲ್ಲು AC on ಮಾಡಿ ಬಿಟ್ಬಿಡ್ರಿ. ನಮ್ಮ ಆಲ್ಮೋಸ್ಟ್ ಎಲ್ಲ ಡ್ರೈವ್ರಿಗೂ ಗೊತ್ತಿರುತ್ತೆ, ಲೈಕ್ ಫುಲ್ ಗ್ಲಾಸ್ ಎಲ್ಲ ಮಂಜು ಮುಚ್ಕೊಂಬಿಟ್ಟಾಗ ಏನು ಮಾಡಬೇಕು ಅಂತ. ಜಸ್ಟ್ AC ಒಂದೇ ಒಂದು ಪಾಯಿಂಟು ಆನ್ ಮಾಡಿಬಿಟ್ಬಿಡಿ, ಆಟೋಮೆಟಿಕ್ ಅದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಬಟ್ ಫುಲ್ ಹಂಗೆ ಇಡಬೇಕು ಅಂತೇನಿಲ್ಲ, ಸುಮ್ಮನೆ ಒಂದು 2 ನಿಮಿಷ ಆನ್ ಮಾಡಿಬಿಟ್ಬಿಟ್ರೆ ಫುಲ್ ಕ್ಲಿಯರ್ ಆಗುತ್ತೆ. ಮತ್ತೆ ಆಫ್ ಮಾಡ್ಬೋದು. ತಿರ್ಗಾ ಮತ್ತೆ ಬರುತ್ತೆ ಫಾಗು, ಮತ್ತೆ ಬಂದಾಗ ತಿರ್ಗಾ ಸೇಮ್ ಅದೇ ಥರ ತಿರ್ಗಾ ಆನ್ ಮಾಡಿಕೊಂಡು ತಿರ್ಗಾ ಆಫ್ ಮಾಡಬೇಕು ಅಷ್ಟೇ. ಮನೆಯಿಂದ ಡೈರೆಕ್ಟಾಗಿ ನಾವು ಬಂದಿರೋದೇ CNG ಬಂಕಿಗೆ. ನೋಡ್ಬೋದು, ನಮ್ಮ ಬಲರಾಮ ಗಾತ್ರ ಪಳಪಳ ಅಂತಾನೆ, ಕ್ಯಾರಿಯರ್ ಬೇರೆ ಹಾಕ್ಸೋನೆ, ಫುಲ್ ಮಿಂಚ್ತಾವನೆ ಅಂತೇಳ್ರಿ. CNG ಎಲ್ಲ ಫುಲ್ ಮಾಡಿಸ್ಕೊಂಡು ಸೀದಾ ನಮ್ಮ ಪಯಣ ಲೇಪಾಕ್ಷಿ ಕಡೆ. ಬಟ್ ಕಸ್ತೂರಿ ನಗರಲ್ಲಿ ಫಸ್ಟ್ ಪಾಯಿಂಟ್ ಪಿಕ್ ಮಾಡಬೇಕು. ಪಿಕ್ ಮಾಡ್ಕೊಂಡು ಸೀದಾ ಲೇಪಾಕ್ಷಿ ಕಡೆ ಹೊರಟ್ಬಿಡೋಣ ಬನ್ನಿ. ಅಲ್ಲೇ ಒಂದು ಟೀ ಅಂಗಡಿ ಐತೆ ಕಸ್ತೂರಿ ನಗರ, ಇನ್ನೇನು ರಾಮರಾಜ ಲೆಫ್ಟ್ ಹಾಕ್ಕೊಂಡು ಬರ್ಬೇಕಾದ್ರೆ ಒಂದು ಟೀಗೆ ಕುಡ್ಕೊಂಡು ಬರೋಣ ಬನ್ನಿ. ಈ ಚಳಿಗೆ ಫಸ್ಟ್ ಒಂದು ಅರ್ಜೆಂಟ್ ಟೀ ಬೇಕು ಸ್ಟ್ಯಾಮಿನಾಗೆ. ಕಸ್ಟಮರ್ ಮನೆ ಈಗ ತಾನೇ ಜಸ್ಟ್ ರೀಚ್ ಆದೆ. ಲೈಕ್ ಮುಂದೆ ಇದೇನು ನೋಡ್ತಾ ಇದ್ದಾರೆ, ಇದೇ ಅಪಾರ್ಟ್ಮೆಂಟ್ ಅವ್ರದ್ದು ಕಸ್ಟಮರ್ದು. ಒಂದು ಅರ್ಧ ಗಂಟೆ ಬರ್ತೀನಿ ಅಂತಂದರು. ಲೈಕ್ 7 ಗಂಟೆಗೆ ಬರೋಕ್ಕೆ ಹೇಳಿದ್ದೆ, ಬಟ್ ಅರ್ಧ ಗಂಟೆ ಲೇಟಾಗಿ ಬರ್ತೀನಿ ಸರ್ ಅಂತಂದರು. ಇದು ಔಟ್ ಸ್ಟೇಷನಲ್ಲಿ ಏನು ಮಾಡೋಕ್ಕಾಗಲ್ಲ, ಈ ಥರ ಲೈಕ್ ನಡೀತಾನೆ ಇರ್ತದೆ. ಆನ್ ಟೈಮ್ ಆಲ್ಮೋಸ್ಟ್ ಅಲ್ಲಿ ರೇರ್ ಕಸ್ಟಮರ್ ಬರೋದು. ಬರ್ತಾ ಲೈಕ್ ನಮ್ಮ ಬಲರಾಮನ್ಗೆ ಲೈಕ್ ಸ್ವಲ್ಪ ಸ್ವಲ್ಪ ಫಾಗಳೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ. ಅದಕ್ಕೆ ಫುಲ್ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು, ದಯವಿಟ್ಟು ಯಾರು ಕಣ್ಣಾಕ್ಬೇಡ್ರಪ್ಪ, ನಿಮ್ಮ ಕಾಲು ಮುಗಿದು ಬೇಡ್ಕೊತೀನಿ, ನಮ್ಮ ಬಲರಾಮನ ಮೇಲೆ ಯಾರು ಕಣ್ಣಾಕ್ಬೇಡ್ರಿ. ಇವಾಗ ಇರೋ ಬಾಧೆಗಳು ಟೆನ್ಷನ್ಗಳೇ ಸಾಕು, ಯಾರು ಕಣ್ಣಾಕ್ಬೇಡ್ರಿ, ಇನ್ನು ಆಶೀರ್ವಾದ ಮಾಡಿರಿ, ಒಂದೇ ಒಂದು ರಿಕ್ವೆಸ್ಟ್ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿಕೊಂಡು ಲೈಕ್ ಔಟ್ ಸ್ಟೇಷನ್ ಹೋಗ್ಬೇಕಾದ್ರೆ ಇದು ಫಸ್ಟ್ ಕೆಲಸ ನಮ್ಮ ಆಲ್ಮೋಸ್ಟ್ ಎಲ್ಲ ಡ್ರೈವರ್ಗಳು, ಎಲ್ಲರ ಚಾಲಕರಿಗೂ ಎಲ್ಲರಿಗೂ ಗೊತ್ತಿರುತ್ತೆ. ಔಟ್ ಸ್ಟೇಷನ್ ಹೋಗ್ಬೇಕಾದ್ರೆ ಲೈಕ್ ಕಸ್ಟಮರ್ಗೆ ಅದು ಮೇನ್ ಇಂಪಾರ್ಟೆಂಟು. ಲೈಕ್ ಗಾಡಿ ಕ್ಲೀನಾಗಿದೆಯಾ, ಸರ್ವೀಸ್ ಆ ಥರ ಕೊಡ್ತಾವ್ರೆ. ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಕೊಡಿ, ಸ್ಟಾರ್ಟಿಂಗ್ ಅಂದರೆ ಲೈಕ್ ಎಂಡ್ವರೆಗೂ ಚೆನ್ನಾಗಿ ಕೊಡಿ. ಬಟ್ ಗಾಡಿ ಕ್ಲೀನಾಗಿತ್ತು ಅಂತಂದರೆ ಅವ್ರಿಗೆ ಒಂಥರ ಬೆಸ್ಟ್, ಒಂಥರ ಚೆನ್ನಾಗಿ ಅನಿಸುತ್ತೆ, ಗಾಡಿ ಕ್ಲೀನಾಗಿ ಇಟ್ಕೊಳೋರಪ್ಪ, ಚೆನ್ನಾಗೈತೆ ಗಾಡಿ ಅನಿಸ್ಬೇಕು. ಅವಾಗೇನೋ ಅವ್ರಿಗೊಂಥರ ಏನೋ ಒಂಥರ ಫೀಲ್ ಬರುತ್ತೆ. ಅದಕ್ಕೆ ನಾನು ಗಾಡಿ ಎಲ್ಲ ಕ್ಲೀನಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿರಿ. ಔಟ್ ಸ್ಟೇಷನ್ ಆಲ್ಮೋಸ್ಟ್ ಅಲ್ಲಿ ಮಾಡೋರು. ನೋಡ್ರಿ ನಮ್ಮ ಬಲರಾಮ ಹಿಂಗವನೆ, ಹಿಂಗೆ ಕಾಣಿಸ್ತಾವನೆ. ಹೊಡ್ಕೊಳ್ರಿ ಒಂದು ಹಂಗಂಗೆ ಫೋಟೋ, ಚಕ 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 ಅಂತ
ನಿನ್ನ ಅಂದ ಕಂಡು ಕಂದ ಬೊಂಬೆ.
ಹಿಂಗೆ ಅನಿಸ್ತಾವ ನೋಡ್ರಿ. ಕ್ರೇಜಿ ಅಲ್ಲ? ಇನ್ನೊಂದು ಸ್ವಲ್ಪ ಐಟಮ್ಗಳೈತೆ ಮಾಡ್ಸವು ಎಲ್ಲ ಮಾಡ್ಸೋಣ. ಸ್ವಲ್ಪ ಸ್ವಲ್ಪನೇ ಸ್ಟಿಕರಿಂಗ್ ಅದು ಇದು ಕೆಲಸಗಳವೆ. ಮುಂದಿನ ವೀಡಿಯೋಗಳೆಲ್ಲ ಬರುತ್ತೆ. ಲೈಕ್ ಇನ್ನೂ ಯಾರ್ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಹಂಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಫಾಲೋ ಹೊಡೆದ್ಬಿಡ್ರಿ, ಇನ್ಸ್ಟೆಂಟು ನಿಮಗೆ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಹಂಗೆ ಹೇಳ್ತಾ ಕಸ್ಟಮರ್ ಬರಲಿ, ಕರ್ಕೊಂಡು ಸೀದಾ ಓಡೋಣ. ಸ್ನೇಹಿತರೆ, ಕಸ್ಟಮರು 7 ಗಂಟೆಗೆ ಬರೋಕೆ ಹೇಳಿದ್ದು ಪಾಯಿಂಟ್ಗೆ. ಇವಾಗ ಟೈಮ್ ನೋಡ್ರಿ, ಹತ್ತತ್ರ 7:50 ಆಗ್ತಾ ಬರ್ತೈತೆ. ಕಸ್ಟಮರ್ ಇನ್ನೂ ಪತ್ತೆನೇ ಇಲ್ಲ. ಕೇಳಿದ್ರೆ ಸರ್ ಹಾಫ್ ಆನ್ ಅವರ್ ಬರ್ತೀನಿ ಅಂತಂದರು. ಹಾಫ್ ಆನ್ ಅವರ್ ಆಗಿ ಮುಕ್ಕಾಲು ಒಂದು ಅವರ್ ಆಗ್ತಾ ಬರ್ತೈತೆ. ಇನ್ನೂ ಏನು ಮಾಡ್ತಾವ್ರೆ ಎತ್ತ ಅಂತ ಐಡಿಯಾನೇ ಇಲ್ಲ. ನನ್ನ ಕಸ್ಟಮರ್ ಹತ್ರ ಬೇಡ್ಕೊಳೋದು ಒಂದೇ, ದಯವಿಟ್ಟು ಎಲ್ಲರಿಗೂ ಯಾರು ವೀಡಿಯೋ ನೋಡ್ತಾ ಇರೋ ಲೈಕ್ ಕಸ್ಟಮರ್ಸ್ಗೆ ದಯವಿಟ್ಟು ಲೈಕ್ ನೀವು ಗಾಡಿ ಕರೆಸ್ಬೇಕಾದ್ರೆ ಒಂದು 10-20 ನಿಮಿಷ ಹೆಚ್ಚು ಕಮ್ಮಿಯಲ್ಲಿ ಕರೆಸ್ರಿ. ಲೈಕ್ ತುಂಬ 1 ಅವರ್ 2 ಅವರು ಇಲ್ಲ ಅರ್ಧ ಅರ್ಧ ಗಂಟೆ ಪರವಾಗಿಲ್ಲ, 1 ಅವರು 1.25 ಅವರು 2 ಅವರು ಈ ಥರ ವೆಯ್ಟ್ ಮಾಡ್ಸೋಕೋಬೇಡಿ ಡ್ರೈವರ್ಗಳ. ಏನಕ್ಕೆ ಅಂತಂದರೆ ಬೆಳಗ್ಗೆನೇ ಎದ್ದು ನಾವು ರೆಡಿ ಆಗಬೇಕು ಅಂತಂದರೆ ಬೆಳಗ್ಗೆ 5 ಗಂಟೆಗೆ ಎದ್ದು ನಾವು ರೆಡಿಯಾಗಿ ಗಾಡಿ ಕ್ಲೀನ್ ಮಾಡಿಕೊಂಡು ಮತ್ತು ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಪೆಟ್ರೋಲು ಇಲ್ಲ CNG ಹಾಕಿಸ್ಕೊಂಡು ಬರೋಷ್ಟೊತ್ತಿಗೆ ಬೇಗನೆ ಮನೆ ಬಿಟ್ಟಿರ್ತೀರಿ. ನೀವು ಅದನ್ನು ಅರ್ಥ ಮಾಡ್ಕೊಬೇಕು. ಬಂದ್ಬಿಟ್ಟು ಇಲ್ಲಿ ಕಾಯಿಸ್ತೀರ. ಯಾಕಂದರೆ 5 ಗಂಟೆಗೆ ಎದ್ದಿದ್ದೀನಿ ಇವಾಗ, 5 ಗಂಟೆ 4:30ಗೆ ಎದ್ದಿರೋದು, ನಿದ್ದೆ ಇಲ್ಲ ಅನಿಸ್ತದೆ. ಅದಕ್ಕೆ ನೀವು ಆರಾಮಾಗಿ ಹೇಳಿದ್ರೆ ಟೈಮ್ ಒಂದು ಟೈಮ್ ಪಕ್ಕಾ ಟೈಮಿಗೆ ಹೇಳ್ಬಿಟ್ರೆ ನಾವು ಆರಾಮಾಗಿ ಆ ಟೈಮ್ಗೆ ಎಲ್ಲ ಸೆಟಪ್ ಮಾಡ್ಕೊಂಡು ಬರ್ತೀರಿ. ನೋಡಿ ಇಲ್ಲಿ ನಿದ್ದೆ ಮಾಡೋಕ್ಕೂ ಆಗಲ್ಲ, ಹಾಂ ಸುಮ್ಮನೆ ಇಲ್ಲಿ ಕೂತ್ಕೊಂಡು ಬೋರ್ ಹೊಡಿತೈತೆ ಅನ್ಕೊಳ್ರಿ. ಬಂದರೆ ಕರ್ಕೊಂಡನ ಹೋಗ್ಬೋದು. ಇಲ್ಲಿ ಕೂತ್ಕೊಂಡು ನಿದ್ದೆ ಹೆಂಗೆ ಮಾಡ್ತೀಯ ಗುರು? ಇವಾಗ ಸಡನ್ನಾಗಿ ಬರ್ತಾರೆ ತಿರ್ಗಾ ಏನು ಗುರು ನಿದ್ದೆ ಮಾಡ್ತಾವನೆ ಅನ್ಕೊಂತಾರೆ. ಅದೇ ಬೇಜಾರು, ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಯಾರೇ ವೀಡಿಯೋ ನೋಡ್ತಾಯಿರೋ ನಮ್ಮ ಕಸ್ಟಮರ್ಗಳಾಗಲಿ ಬೇರೆ ಯಾರೇ ಆಡಿಯನ್ಸ್ ಆಗಲಿ, ನೆಕ್ಸ್ಟ್ ಟೈಮ್ ಯಾವುದೇ ಗಾಡಿ ಬುಕ್ ಮಾಡಿದ್ರು ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಚಿಕ್ಕ ರಿಕ್ವೆಸ್ಟ್ ಅಷ್ಟೇ.
ಸ್ನೇಹಿತರೆ, ಫೈನಲಿ ಕಸ್ಟಮರು 8:30ಗೆ ಬಂದರು. ಅವ್ರನ್ನ ಪಿಕ್ ಮಾಡಿಕೊಂಡು ಸೀದಾ ಇವಾಗ ಡೈರೆಕ್ಟು ಆರೂರು ಅಂತ ಚಿಕ್ಕಬಳ್ಳಾಪುರ ಎಲ್ಲ ಕ್ರಾಸ್ ಮಾಡ್ಕೊಂಡು ಬಂದ್ಬಿಟ್ಟೆ. ಇಲ್ಲಿ ಆರೂರು ಹತ್ರ ಅವ್ರದ್ದು ಯಾವುದೋ ಒಂದು ಫ್ರೆಂಡ್ ಹೋಟ್ಲ್ ಐತೆ, ಅಲ್ಲಿ ನಿಲ್ಸಿ ಸರ್ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತಂದರು.
ಆ ಹೋಟ್ಲು ಬಂದ್ಬಿಟ್ಟು ತುಳಸಿ ಗ್ರ್ಯಾಂಡ್ ಅಂತ, ಇಲ್ಲ ಮೇನ್ ರೋಡ್ಗೆ ಇರೋದು. ಇದು ಬಂದ್ಬಿಟ್ಟು ಇಲ್ಲಿ ಶೆಲ್ ಪೆಟ್ರೋಲ್ ಬಂಕ್ ಐತೆ. ಶೆಲ್ ಪೆಟ್ರೋಲ್ ಬಂಕ್ ಹಿಂದೆಗಡೆಗೆ ಇರೋದೇ ಈ ಹೋಟ್ಲು.
ಇಲ್ಲಿ ಒಂದು ಪಿಟ್ ಸ್ಟಾಪ್ ಹಾಕೋರೆ, ಇಲ್ಲೆಲ್ಲ ಮುಗಿಸ್ಕೊಂಡು, ಯಪ್ಪ ಬಿಸಿಲು ಮಾತ್ರ ಸರಿಯಾಗೈತೆ ಬಿಡ್ರಿ. ಇದೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಇವಾಗ ನಾವು ನಮ್ಮ ಪಯಣ ಲೇಪಾಕ್ಷಿ ಕಡೆಗೆ ಫಸ್ಟ್ ಪಾಯಿಂಟು. ಲೇಪಾಕ್ಷಿಯಿಂದ ನೆಕ್ಸ್ಟ್ ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ನೋಡೋಣ ಎಲ್ಲೆಲ್ಲಿ ಹೋಗ್ತಾರೆ ಅಂತ.
ಸ್ನೇಹಿತರೆ, ಹೋಟ್ಲಿಂದ ಸೀದಾ ನಾವು ಬಂದಿರೋದೇ ಒಂದು ದೇವಸ್ಥಾನಕ್ಕೆ. ಇದು ಬಂದ್ಬಿಟ್ಟು ಲೇಪಾಕ್ಷಿ ಮೇನ್ ರೋಡು. ಇದೇನು ನೋಡ್ತಾ ಇದ್ದಾರೆ ಲೇಪಾಕ್ಷಿ ಮೇನ್ ರೋಡು. ಇಲ್ಲಿಂದ ಕರೆಕ್ಟಾಗಿ ಒಂದು 7 ಕಿಲೋಮೀಟ್ರ್ ಆದರೆ ಲೇಪಾಕ್ಷಿ ಮುಂದೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಟೆಂಪಲ್ ಐತೆ. ಆ ಟೆಂಪಲ್ ಹೆಸರು ತೆಲುಗಲ್ಲಿ ಬರ್ದಾರೆ, ದೇವರನ್ನೇ ಗೊತ್ತಿಲ್ಲ ಅದು ಓದೋಕ್ಕೆ. ಇಲ್ಲಿ ನಮ್ಮ ನಿಲ್ಸ್ಕೊಂಡಿದ್ದೀನಿ.
ಕಸ್ಟಮರ್ ಯಾವುದೋ ದೇವಸ್ಥಾನದಲ್ಲಿ ಪೂಜೆ ಅಂತ ಪೂಜೆ ಮಾಡ್ಸೋಕೆ ನಾವು ಬಂದಿರೋದು. ಬಟ್ ಇಲ್ಲಿ
ಎಷ್ಟು ಕೋತಿಗಳೈತೆ ಅಂದರೆ ಸ್ವಾಮಿ ಏನಪ್ಪ, ಸಿಕ್ಕಾಪಟ್ಟೆ ಕೋತಿಗಳವೆ. ನಮ್ಮ ಹನುಮಾನ್ಜಿ ಎಲ್ಲೆಲ್ಲೂ ಹಾಜರು.
ಪೂಜೆ ಎಲ್ಲ ಮಾಡಿಸ್ಕೊಂಬರ್ಲಿ, ನಾವು ಹೋಗಿ ಕಾರಲ್ಲೊಂದು ಸ್ವಲ್ಪ ಎಡಿಟಿಂಗ್ ಐತೆ, ಮೊನ್ನೆದು ನಿನ್ನೆದೆಲ್ಲ ವೀಡಿಯೋ ಅದೆಲ್ಲ ಎಡಿಟಿಂಗ್ ಮುಗಿಸ್ಕೊಂಬಿಡೋಣ. ಮುಗಿಸ್ಕೊಂಡು ಲೈಕ್ ಬ್ಯಾಕ್ ಟು ಬ್ಯಾಕ್ ಒಂದು ದಿವಸ ಬಿಟ್ಟು ಒಂದು ದಿವಸ ಎಲ್ಲ ಪೋಸ್ಟ್ ಆಗ್ತಾ ಇರುತ್ತೆ. ಆಗಲೇ ಹೇಳ್ದಂಗೆ ಇನ್ನೂ ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಹೊಡೆದ್ಬಿಟ್ಟು ಎಲ್ಲರೂ ವೀಡಿಯೋ ನೋಡ್ಕೊಂಬಿಟ್ರೆ, ಇನ್ಸ್ಟಾಗ್ರಾಮಲ್ಲಿ ಹಂಗೆ ಫಾಲೋ ಹೊಡೆದ್ಬಿಟ್ರೆ. ಮನೆ ಕಸ್ಟಮರ್ ಬರಲಿ, ಅವರೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾರೆ ಏನು ಕತೆ ಅಂತ ನೋಡೋಣ.
ಸ್ನೇಹಿತರೆ, ದೇವಸ್ಥಾನದಿಂದ ಡೈರೆಕ್ಟು ಅವ್ರ ಅಣ್ಣನ ಮನೆಗೇನೋ ಹೋಗಿದ್ದು, ಲೇಪಾಕ್ಷಿ ದೇವಸ್ಥಾನಕ್ಕೇನು ಹೋಗಲಿಲ್ಲ. ಅವ್ರ ಅಣ್ಣನ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಸ್ವಲ್ಪ ದಿನ ರೆಸ್ಟ್ ಗಿಸ್ಟ್ ಮಾಡಿಬಿಟ್ಟು ಬಂದರು. ಬಟ್ ಖರಾಬ್ ಕಸ್ಟಮರ್ ಅನ್ಕೊಳ್ರಿ. ಯಪ್ಪ ಸ್ವಾಮಿ, ಈ ಥರ ಕಸ್ಟಮರ್ ಯಾರಿಗೂ ಸಿಗ್ಲೂಬಾರ್ದು ನಮ್ಮ ಡ್ರೈವರ್ಗಳಿಗೆ.
ಸಿಗಲೇಬಾರ್ದು. ಏನಕ್ಕಪ್ಪ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಮೆಂಟ್ಸಲ್ಲಿ ಬೈಬೋದು ಕಸ್ಟಮರ್ ಗುರು, ಕಸ್ಟಮರ್ ಬೈಬೇಡ ಅಂತೀರ. ಬೈತಾ ಇಲ್ಲ, ಹೇಳ್ತಾ ಇರೋದು. ನೀನು ತಿಂದ ಏನು ಎತ್ತ ಏನು ಕೇಳ್ತಾ ಇಲ್ಲ ಗುರು. ಯಪ್ಪ ಸ್ವಾಮಿ, ಸರ್ ಊಟ ಆಯಿತಾ, ತಿಂತೀರಾ, ಏನು ಎತ್ತ, ಒಂದೇ ಒಂದು ಇದು ಎಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಹಾಂ ಬಂದ ಬಿಟ್ಟ ಹೋದ, ಫೋನ್ ಹಾಕ್ತಾರೆ ಬಾಗುರು ಇಲ್ಲಿಗೆ. ಆಮೇಲೆ ಒಂದೊಂದು ಕಡೆ ಹೋದರೆ ಈ ಸೊಂದಿ ಗೊಂದಿಲೆಲ್ಲ ಕರ್ಕೊಂಡು ಹೋಯ್ತವ್ರೆ. ನಾನು ಹೋಗಲ್ಲ ಸರ್ ಗಾಡಿ ಅಂದ್ರೂ ಪರವಾಗಿಲ್ಲ ಬರ್ರಿ ಬರ್ರಿ ಅಂತಾರೆ. ಮೊದಲೇ ಗೊತ್ತು ನೀವು ಆಂಧ್ರಲ್ಲಿ ಹೆಂಗೆ ಗಾಡಿ ಓಡಿಸ್ತಾರೆ ಅಂತ. ಹಳ್ಳಿಗಳೊಳಗಡೆ ಸೊಂದಿ ಪಂದಿರೆಲ್ಲ ತೂರಿಸಿ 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 ಸಾಕು ಸಾಕಾಗೋಯ್ತು ಅನ್ಕೊಂಡ್ರಿ. ಯಾಕನ ಡ್ಯೂಟಿಗೆ ಬಂದು ಅನ್ಸ್ಬಿಟ್ಟೈತೆ ಆ ಪರಿಸ್ಥಿತಿ. ರೋಸ್ಟ್ ಆಗ್ಬಿಟ್ಟಿದ್ದೀನಿ ಇವತ್ತಂತೂ. ಬಟ್ ಬಂದಿರೋದು ಕಮ್ಮಿ ಕಿಲೋಮೀಟ್ರೆ, ಕಮ್ಮಿ ಕಿಲೋಮೀಟ್ರಿಗೆ ರೋಸ್ಟ್ ಆಗ್ಬಿಟ್ಟಿದ್ದೀನಿ. ಯಪ್ಪ ಸ್ವಾಮಿ, ಸಾಕು ಸಾಕಾಗ್ಬಿಡದೆ. ಏನು ಮಾಡೋಕ್ಕಾಗಲ್ಲ, ಒಬ್ರು 100ರಲ್ಲಿ ಒಬ್ಬೊಬ್ರು ಕಸ್ಟಮರ್ ಈ ಥರ ಸಿಗ್ತಾರೆ, ಅಡ್ಜಸ್ಟ್ ಮಾಡ್ಕೊಬೇಕು ಅಂತ ಸುಮ್ಮನೆ ತಡ್ಕೊಂಡಿದ್ದೀನಿ. ಹಂಗೆ ಅಂದ್ಬಿಟ್ಟು ಅವ್ರೇನೋ ಕೊಡ್ಸಿಲ್ಲ ಅಂದ್ಬಿಟ್ಟು ನಾನೇನು ತಿಂದಿರೇ ಇದ್ದಿಲ್ಲ. ನಮ್ಮ ಕಾಸಲ್ಲಿ ನಾವು ತಿನ್ಕೊತೀರಿ ಗುರು, ಆ ಥರ ಏನಿಲ್ಲ. ಹಾಂ, ಇವಾಗ ಹೊಡೋಣ ಅಂತೇಳವ್ರೆ, ಬರ್ತಾವ್ರೆ. ಇಲ್ಲ ಪಾರ್ಕಿಂಗ್, ಇದು ಪಾರ್ಕಿಂಗ್ ಹತ್ರ ಹಾಕೊಂಡಿದ್ದೀನಿ ಗಾಡಿ. ಬಂದ್ಬಿಟ್ಟು ಹತ್ಕೊಂಡು ಸೀದಾ ಬೆಂಗಳೂರೇ. 7 ಗಂಟೆ ಅಷ್ಟೊತ್ತಿಗೆಲ್ಲ ವಾಪಸ್ ಹೊರಟ್ಬಿಡೋಣ ಸರ್ ಬೆಂಗಳೂರಿಗೆ ಅಂತಂದರು. ಇವಾಗ ನೋಡಿದ್ರೆ ಟೈಮೇ 7 ಗಂಟೆ ಆಗ್ಬಿಡೈತೆ. ತೋರಿಸಿ ನೋಡ್ರಿ ಟೈಮ್ ಎಷ್ಟು ಗಂಟೆ ಆಗೈತೆ ಅಂತ. ಎಲ್ಲ ಇದು ಮೊಬೈಲ್ ಆನೇ ಆಯ್ತಾ ಇಲ್ಲ. ಟೈಮ್ ಬಂದು 6:31 ಆಗೈತೆ. ಇಲ್ಲಿಗೆ 7 ಗಂಟೆ ಆಗೋಯ್ತು. ಹೊರಡೋಷ್ಟೊತ್ತಿಗೆ ಪಕ್ಕ ಮನೆ ಬೆಂಗಳೂರಿಗೆ ಇವ್ರ ಲೊಕೇಶನ್ ರೀಚ್ ಆಗೋಷ್ಟೊತ್ತಿಗೆ 9:10, 9:30 10 ಗಂಟೆ ಆಗೇ ಆಗುತ್ತದೆ. ವಾಪಸ್ಸು ಲೇಪಾಕ್ಷಿ ಆಮೇಲೆ ಬಂಗಾರಪೇಟೆ ಹಂಗೆ ಹೋಯ್ತಾ ಇಲ್ಲ. ಇವಾಗ ಲೈಕ್ ಇದ್ರ ಮೇಲೆ ಹೋಯ್ತಾ ಇರೋದು, ಯಾವುದು ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಹಂಗೆ ಹೋಯ್ತಾ ಇರೋದು ಯಲಹಂಕ ಮೇಲೆ. ಹಿಂಗೇನು ಹೋಯ್ತಾ ಇಲ್ಲ. ಈ ಕಡೆಯಿಂದ ಹೋದರೆ 25 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ, ಅದಕ್ಕೆ ಈ ಕಡೆಯಿಂದ ಹೋದರೆ ಒಂದು 25 ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಹಿಂಗೆ ಹೋಗ್ಬಿಡೋಣ. ಮ್ಯಾಪೆಲ್ಲ ಹಾಕೊಂಡು ಕೂತಿದ್ದೀನಿ ನೋಡ್ರಿ. ಆಲ್ರೆಡಿ ಲೊಕೇಶನ್ ತೋರಿಸ್ತೈತೆ 2 ಅವರ್ 56 ನಿಮಿಷ. ಎಷ್ಟೊತ್ತು 9:28ಕ್ಕೆ ರೀಚ್ ಆಗ್ತೀನಿ ಅಂತ ತೋರಿಸ್ತೈತೆ. ಸೀದಾ ಹೋಗ್ಬಿಟ್ಟು ಅಲ್ಲಿಂದ ಓಲಾ ಊಬರ್, ಓಲಾನೋ ಏನೋ ಒಂದು ಆನ್ ಮಾಡ್ಕೊಂಡು ಕೂತ್ಕೊಂಡು ಓಲಾ ಊಬರ್ ಯಾವುದೋ ಒಂದು ಮನೆ ಕಡೆ ಬಿದ್ದರೆ ಮನೆ ಕಡೆ ಹೋಗೋದು, ಇಲ್ಲಾಂದರೆ ಅಲ್ಲೇ ಹಾಕೊಂಡು ಮಲ್ಕೊಳೋದು. ಬೆಳಗ್ಗೆ ಯಾವ್ದಾರು ಎದ್ದು ಡ್ಯೂಟಿ ಗಿಟಿ ನೋಡ್ಕೊಳೋದು. ಇನ್ನೂ ಸದ್ಯಕ್ಕೆ ಯಾವುದೋ ಔಟ್ ಸ್ಟೇಷನ್ ಬಂದಿಲ್ಲ. ನಾಳೆಗೆ ನೋಡೋಣ ಏನು ಮಾಡೋದು ಕತೆ ಅಂತ. ಕಸ್ಟಮರ್ ಕರ್ಕೊಂಡು ಸೀದಾ ಬೆಂಗಳೂರು ಕಡೆ ಹೊರಡೋಣ ಬನ್ನಿ. ಯಾಕೋ ಇಂಟ್ರೆಸ್ಟೇ ಹೋಗ್ಬಿಡ್ತು ಲಾಗ್ ಮಾಡೋ ಇಂಟ್ರೆಸ್ಟು. ಕಸ್ಟಮರ್ ಈ ಥರ ಇತ್ತು ಅಂತಂದರೆ ಒಂಥರ ಮೂಡ್ ಬರೋಲ್ಲ ಗುರು. ಕಸ್ಟಮರ್ ಫುಲ್ ಜಾಲಿ ಆರಾಮಾಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿದ್ದರೆ ಡ್ಯೂಟಿ ಮಾಡೋ ಮನಸ್ಸು ಇರುತ್ತೆ, ಲಾಗ್ ಮಾಡೋ ವೀಡಿಯೋ ಮಾಡೋ ಖುಷಿನೂ ಇರ್ತದೆ. ಯಾವುದು ಮೂಡೇ ಹೊಲ್ಟಾಯ್ತು. ಏನು ಮಾಡೋಕ್ಕಲ್ಲ, ಬರ್ರಿ ಡೈರೆಕ್ಟಾಗಿ ಇವಾಗ ಕರ್ಕೊಂಡು ಪಿಕ್ ಮಾಡ್ಕೊಂಡು ಸೀದಾ ಬೆಂಗಳೂರು ಕಡೆ ಬಂದ್ಬಿಡೋಣ.
ಇವತ್ತು ನನ್ನ ಟೈಮ್ ಸರಿ ಇಲ್ವೋ ಏನೋ ಒಂದು ಗೊತ್ತಿಲ್ಲ ಗುರು. ಅಲ್ಲಿಂದ ಬರ್ತಾ ಗೌರಿಬಿದನೂರು ಎಲ್ಲ ಪಾಸ್ ಮಾಡ್ಕೊಂಡು ಯಲಹಂಕ ಕೂಡ ಪಾಸ್ ಮಾಡಿದೆ, ಅಲ್ಲೂ ಜಾಮ್ ಇರಲಿಲ್ಲ. ಇಲ್ಲಿ ನೋಡ್ಬೋದು ರೈಟ್ ಸೈಡಲ್ಲಿ ಏನಾಯ್ತಪ್ಪ ಅಂತಂದರೆ ಮಾಲ್ ಆಫ್ ಏಷ್ಯಾ. ಇವತ್ತು ಬಂದ್ಬಿಟ್ಟು 25ನೇ ತಾರೀಕು ಕ್ರಿಸ್ಮಸ್ ಇರೋ ಕಾರಣದಿಂದ ಫುಲ್ಲು ಕ್ರೌಡು, ಫುಲ್ ಅಂದರೆ ಫುಲ್ ಟ್ರಾಫಿಕ್ ಆಗಿಬಿಡೋದು. ಎಲ್ಲಿಂದ ಅಂತಂದರೆ ಜಕ್ಕೂರಿಂದ ಹಿಡಿದು ಬ್ಯಾಟರಾಯನಪುರ ಸಿಗ್ನಲು, ಬ್ಯಾಟರಾಯನಪುರ ಸಿಗ್ನಲಿಂದ ಹೆಬ್ಬಾಳ ಇಲ್ಲಿವರೆಗೂ ಜಾಮ್ ಆಗೈತೆ. ಒಂದೊಂದು ಗಾಡಿ ಕೂಡ ಪಾಸ್ ಆಗ್ತಾ ಇಲ್ಲ. ಫುಲ್ಲು ಸ್ಲೋ ಮೂವಿಂಗು, ಸ್ಲೋ ಮೂವಿಂಗಲ್ಲ ಬಿಟ್ರೆ ನಿಂತಿರೋ ಕಡೆ ನಿಂತೈತೆ ಗಾಡಿಗಳು. ಅಷ್ಟು ಹಿಂಸೆ ಆಗ್ಬಿಡೋದೆ ಯಪ್ಪ.
ಸ್ನೇಹಿತರೆ, ಫೈನಲಿ ಕಸ್ಟಮರ್ನ ಈಗ ತಾನೇ ಜಸ್ಟ್ ಡ್ರಾಪ್ ಆಯಿತು. ಟೈಮ್ ಬಂದು 8:45 ಆಗ್ತೈತೆ. ಸೇಫಾಗಿ ಕರ್ಕೊಂಬಂದು ಕಸ್ಟಮರ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಹೊರಟೆ. ಕಸ್ಟಮರ್ ಹೋದರು, ಅವ್ರ ಮನೆ ಹತ್ರನೇ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ರಿ ಆನ್ ಮಾಡಿದ್ದೀನಿ ಓಲಾ.
ಯಾವ್ದಾರ ಬಿತ್ತು ಅಂದರೆ ಸೀದಾ ಮನೆ ಕಡೆ ಹತ್ಕೊಂಡು ಹೋಗೋ ಪ್ಲ್ಯಾನ್ ಇರೋದು, ಇಲ್ಲ ಅಂತಂದರೆ ಇಲ್ಲೇ ಮಲ್ಕೊಳೋದು. ಬಟ್ ಕಸ್ಟಮರ್ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗುರು. ನಾನು ಅವ್ರ ಹತ್ರ ಏನೇ ಎಕ್ಸ್ಪೆಕ್ಟ್ ಮಾಡ್ತಾಯಿಲ್ಲ ಸರ್. ಒಂದೇ ಒಂದು, ನೀವು ಅಕಸ್ಮಾತ್ ಈ ವಿಡಿಯೋ ನೋಡ್ತಾ ಇದ್ದರೆ, ಅವರು ನಾನು ಮುಂಚೆನೂ ಈ ವಿಡಿಯೋ ನೋಡಿದಾರಂತೆ, ನನ್ನ ಒಂದು 2-3 ವಿಡಿಯೋ, ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೀನಿ ವಿಡಿಯೋ ಅಲ್ಲಿ. ದಯವಿಟ್ಟು ಒಂದು ಚಿಕ್ಕ ಮನವಿ ಸರ್, ನಿಮ್ಮ ಮೇಲೆ ನಮ್ಗೆ ರೆಸ್ಪೆಕ್ಟ್ ಇದೆ, ಇಲ್ಲ ಅಂತಲ್ಲ. ಬಟ್ ಒಂದೇ ಸರ್, ನಿಮ್ಮ ಹತ್ರ ನಾವೇನು ಎಕ್ಸ್ಪೆಕ್ಟು ಮಾಡ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ನೀವು ಕಾಸು ಕೊಡಬೇಕು, ನಮ್ಗೆ ಊಟ ಕೊಡಿಸ್ಬೇಕು ಅಂತಲ್ಲ, ದೇವರಣಿಗೆ ಹೇಳ್ತಾಯಿಲ್ಲ ನಾನು. ಒಂದೇ ಒಂದು ಮನವಿ ಏನಪ್ಪ ನಿಮ್ಮ ಹತ್ರ ಅಂತಂದರೆ ಸರ್, ಒಂದೇ ಒಂಚೂರು ನಮ್ಮ ಬಗ್ಗೆ ಕನ್ಸರ್ನ್ ಇರಲಿ. ಅವ್ರು ಊಟ ಮಾಡಿದ್ರಾ, ಇಲ್ಲ ಊಟ ಮಾಡ್ತೀರೋ ಇಲ್ಲ ಸರ್, ಎಲ್ಲಿದ್ದೀರಾ, ಮಲಗಿದ್ರಾ, ಏನು ಎತ್ತ ಅಂತ ಒಂದು ಸ್ವಲ್ಪ ಕನ್ಸರ್ನ್ ಇರಲಿ ಸರ್. ಏನೋ ಬುಕ್ ಮಾಡ್ಕೊಂಬಿಟ್ಟಿದ್ದೀನಿ, ಬಂದವನೇ ಕರ್ಕೊಂಡೋಗ್ಬೇಕು ಕರ್ಕೊಂಬರ್ಬೇಕು ಅನ್ನಂಗಿದ್ರೆ ಅದನ್ನ ಒಂಥರ ಬೇರೆ ಥರನೇ ಅಂತಾರೆ ಸರ್, ಬೇರೆ ಭಾಷೆಯಲ್ಲೇ ಒಂಥರ ಅಂತಾರೆ ಅದನ್ನು. ಅವೆಲ್ಲ ನಮ್ಗೆ ಅನ್ನಕ್ಕೆ ಬರೋಲ್ಲ. ಕಸ್ಟಮರೇ ದೇವರು ಅಂದ್ಕೊಂಡು ನಾವು ಜೀವನ ಮಾಡ್ತಾ ಇರೋದು. ಆ ಥರ ನೀವು ಅರ್ಥ ಮಾಡ್ಕೊಳ್ರಿ. ನಮಗೂ ಒಂದು ಸ್ವಲ್ಪ ಕನ್ಸರ್ನ್ ತೋರಿಸಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ನಾಳೆ ದಿವಸ ನೀವು ಬೇಡ ಅಂತಂದ್ರೆ ಅದೇ ಪ್ಲೇಸ್ ಕರ್ಕೊಂಡೋಗಿ ತೋರಿಸೋಂಥ ಈ ಮನ್ಸು ಬರುತ್ತೆ, ಆ ಥರ ಇರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಫೈನಲಿ ಎಲ್ಲ ಡ್ರಾಪ್ ಎಲ್ಲ ಆಯಿತು. ಅದೇ ಹೇಳ್ದಂಗೆ ನಿಮಗೆ ವಿಡಿಯೋ ಮಾಡೋ ದೇವ್ರನ್ನ ಮೂಡೇ ಹೊಲ್ಟಾಯಿತು. ಸಿಗೋಣ ನೆಕ್ಸ್ಟ್ ವೀಡಿಯೋ ಯಾವ್ದನ್ನ ನೆಕ್ಸ್ಟ್ ಒಳ್ಳೆ ಕಂಟೆಂಟಲ್ಲಿ. ಮತ್ತು ಇನ್ನೂ ಯಾರು ವೀಡಿಯೋ ಹೊಸ್ದಾಗಿ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ರಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ಹಂಗೆ ಒಂದು ಫಾಲೋ ಹೊಡೀರಪ್ಪ ಎಲ್ಲರೂ ದಯವಿಟ್ಟು. ಸಿಗೋಣ ಇನ್ನೊಂದು ವೀಡಿಯೋಲ್ಲಿ. ಅಲ್ಲಿವರೆಗೂ take care, tata, bye bye.